JAI BHEEM Baba Jai Jai Bhim.
Chowdappa ದಕ್ಷಿಣ ತಾಲೂಕು ವೆಂಕಟೇಶ್ ಅವ್ರ ಟೀಮಿಂದ ಹೂಮಾಲೆ. ಆದೂರು ಗ್ರಾಮದ ಹಿರಿಯರಾದಂಥ ಸ್ವಾಗತವನ್ನು ಕೋರುತ್ತೇನೆ. ಹಾಗಾಗಿ ಚಿಕ್ಕಮನಹಳ್ಳಿ ರವಿ ಮತ್ತು ಹಿರನಹಳ್ಳಿ ವೆಂಕಟೇಶು ಹಾಗೂ ದೊಡ್ಡಬಳ್ಳಾಪುರ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಸಭೆಯ ಮೂಲಕ ನಾನು ಸ್ವಾಗತದಂತಹ ನನ್ನ ಆತ್ಮೀಯ ಬಂಧುಗಳು ಮತ್ತು ಸ್ನೇಹಿತರು, ನನ್ನ ಗೆಳೆಯರು, ನನ್ನ ಹಿತೈಷಿಗಳು, ನನ್ನ
ಹೋರಾಟಗಾರರು ಎಂದಿಗೂ ಹಣಕ್ಕಾಗಿ ಮಾರಾಟವಾಗಬೇಡಿ ಎಂದು ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಂಘಟಿಕರಾದ ಆದೂರು ದೇವರಾಜ್ ತಿಳಿಸಿದರು. ಕ್ಷೇತ್ರದ ಬಿದರಹಳ್ಳಿ ಸಮೀಪದ ಖಾಸಗಿ ಹೋಟೆಲ್ನಲ್ಲಿ ಆದೂರು ದೇವರಾಜ್ ನೇತೃತ್ವದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದಕ್ಕೆ ನೂರಾರು ಕಾರ್ಯಕರ್ತರೊಂದಿಗೆ ಸೇರ್ಪಡೆಗೊಂಡು ಮಾತನಾಡಿದ ಅವರು, ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಡುವ ಇತ್ತೀಚಿನ ಕೆಲ ಸಂಘಟನೆಗಳು ಹಣಕ್ಕಾಗಿ ಇಲ್ಲ ಸಲ್ಲದ ಕೃತ್ಯಗಳನ್ನು ಮಾಡಿ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ಉಂಟುಮಾಡುವುದು ನಿಲ್ಲಬೇಕು ಎಂದರು. ಚಳುವಳಿಯ ಶಾಖೆಯನ್ನು ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಭಾಗಗಳಿಗೂ ವಿಸ್ತರಿಸಿ ಸಂಘಟನೆ ಮಾಡಿ ಬಡವರು, ದೀನದಲಿತರು, ಅನ್ಯಾಯಕ್ಕೆ ಒಳಗಾದವರ ವಿರುದ್ಧ ಹೋರಾಡಲು ಬೃಹತ್ ಸಂಖ್ಯೆಯಲ್ಲಿ ಕಾರ್ಯನಿರ್ವಹಿಸಲಾಗುವುದು ಎಂದು ನುಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಯಡುವನಹಳ್ಳಿ ಕೃಷ್ಣಪ್ಪ, ಎಂಎಂ ಮಲ್ಲಿಕಾರ್ಜುನ ಸ್ವಾಮಿ ಅಲ್ಪವಿರಾಮ ಮದ್ದೂರಪ್ಪ ಭವಾನಿ ಪ್ರಸಾದ್, ಸುರೇಂದ್ರ, ಮಹಿಳಾ ಮುಖಂಡರು ನಾಗರತ್ನ, ದೇವನಹಳ್ಳಿ ಮಮತಾ ಲೋಕೇಶ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರು ಮಂಡೂರು ಮುನಿಯಪ್ಪ, ಹೆಬ್ಬಾಳ ಮುನಿರಾಜು, ಆದೂರು ಚಂದ್ರಶೇಖರ್, ವೆಂಕಟೇಶ್, ವಕೀಲರಾದ ವಿಶ್ವನಾಥ್ಪುರ ಶ್ರೀನಿವಾಸ್ ಉಪಸ್ಥಿತರಿದ್ದರು.
ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಬಿದರಳ್ಳಿ ಹೋಬಳಿಯ ಹಿರನಹಳ್ಳಿ ಗ್ರಾಮದ ಏನು ಈ ಉಡುಪಿ ಮತ್ತು ನೀವು ಬಿರಿಯಾನಿ ಹೋಟ್ಲು ಸ್ವಾತಿ ಹೋಟ್ಲ್ ಹತ್ರ ಇವತ್ತು ನಾವು ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಬೆಂಗಳೂರು ಪೂರ್ವ ತಾಲೂಕು ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳ ಆಯ್ಕೆ ಮತ್ತು ಒಂದು ಸುದ್ದಿಗೋಷ್ಠಿ ನೇತೃತ್ವ ವಹಿಸಿದಂಥ ಆದೂರು ದೇವರಾಜ್ ಕೆ ಅವರ ಸಹಭಾಗಿತ್ವದಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಬೆಂಗಳೂರು ಪೂರ್ವ ತಾಲೂಕು ಹಿರನಹಳ್ಳಿ ಗ್ರಾಮದ ಒಂದು ಸ್ವಾತಿ ಹೋಟ್ಲಲ್ಲಿ ಮೂಡಿಬಂದಿದೆ. ಬಹುಶಃ ನಾನು ಈ ಹಿಂದೆ ಇದ್ದಂಥ ಚಳುವಳಿಗಳಲ್ಲಿ ಎಲ್ಲೋ ಒಂದು ಕಡೆ ಬಹಳ ಧೋರಣೆಗಳು, ಸುಳ್ಳು ಭರವಸೆಗಳು ರೈತಾಪಿ ಜನ ಮತ್ತು ದೀನದಲಿತರು ಮತ್ತು ಅಲ್ಪಸಂಖ್ಯಾತರು, ಈ ಸಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮತ್ತು ಧೋರಣೆಗಳು ಸರಿಯಾದ ರೀತಿಯಲ್ಲಿ ನ್ಯಾಯ ದೊರಕದಿದ್ದ ಕಾರಣ ನಾನು ನನ್ನ ಹಿಂದಿನ ಚಳುವಳಿ ನನ್ನ ತವರು ಮನೆಯೇ ಅಂತ ಹೇಳೋದಕ್ಕೆ ಸಂಕೋಚನೇ ಇಲ್ಲ ನನಗೆ. ಈ ಒಂದು ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದದಲ್ಲಿ ನಾನು ಹಿಂದೆ ಕೂಡ ಸಹ ಅನೇಕ ಹೋರಾಟಗಳು ಮತ್ತು ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಹಾಗಾಗಿ ನಮ್ಮ ರಾಜ್ಯ ಸಮಿತಿಯ ಎಲ್ಲ ನಾಯಕರುಗಳು ಕೂಡ ಅವರ ಒಂದು ಸಹಕಾರದೊಂದಿಗೆ ನಾನು ಇವತ್ತು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಏನು ಈ ಬೆಂಗಳೂರು ಪೂರ್ವ ತಾಲೂಕು ಅಲ್ಲದೆ ದೇವನಹಳ್ಳಿ ತಾಲೂಕು, ನೆಲಮಂಗಲ ತಾಲೂಕು, ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಜಿಲ್ಲೆವಾರು ಮತ್ತು ತಾಲೂಕುವಾರು ಮತ್ತು ರಾಜ್ಯವಾರು ಪ್ರವಾಸಗಳನ್ನು ಕೈಗೊಂಡು ಎಲ್ಲೆಲ್ಲಿ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳು ಎಲ್ಲೆಲ್ಲಿ ನಡೀತದೋ ಅಲ್ಲೆಲ್ಲ ನನ್ನಿಂದೆ ಬಂದಂಥ ಯಾರೇ ಫಾಲೋವರ್ಸ್ ಆಗಲಿ, ಪದಾಧಿಕಾರಿಗಳಾಗಲಿ, ಕಾರ್ಯಕರ್ತರಾಗಲಿ, ಮುಖಂಡರಾಗಲಿ, ಯಾರಿಗೆ ತೊಂದರೆ ಆದರೂ ಕೂಡ ನಾವು ತುರ್ತಾಗಿ ಅವರಿಗೆ ಸ್ಪಂದನೆ ಮಾಡಿ ಅವರ ಒಂದು ಮನಸ್ಸನ್ನು ಸೆಳೆಯುವ ರೀತಿ ನಾವು ತೀವ್ರತನವಾದಂತಹ, ಉಗ್ರತನವಾದಂತಹ ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದವನ್ನು ಭಾಳ ಒಂದು ನಂಬರ್ ಒಂದನೇ ಸ್ಥಾನಕ್ಕೆ ಕಟ್ಟುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ನಾವು ಈ ಒಂದನೇ ಸ್ಥಾನಕ್ಕೆ ಬರೋದರಲ್ಲಿ ಅನುಮಾನ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ಏನಾದರೂ ಈ ಚಳುವಳಿಗಳು ಲೂಟಿ ಹೊಡೆಯೋದು, ಎಲ್ಲ ಒಂದು ಕಡೆ ಜಮೀನು ವಿಚಾರವಾಗಿ ರೈತಾಪಿ ಜನಗಳಿಗೆ, ಈ ಸಮಾಜದಲ್ಲಿರುವಂಥ ಎಲ್ಲರಿಗೂ ಅನ್ಯಾಯ ಆದಾಗ ಅವು ತೀವ್ರವಾದಂಥ ಕಣ್ಣೆ ಖಂಡನೀಯಗಳನ್ನು ಬಯಸ್ತಾರೆ. ಹಾಗಾಗಿ ನಾವು ನಮ್ಮಿಂದೆ ಫಾಲೋವರ್ಸ್ ಯಾರೇ ಬಂದರೂ ಕೂಡ ನಾವು ಅವ್ರಿಗೆ ಅವ್ರದ್ದು ಈ ಸಮಸ್ಯೆಗಳನ್ನ, ಸಾಧಕ ಬಾಧಕ, ಕುಂದು ಕೊರತೆ, ಅವರ ಹಾವಭಾವಗಳು, ಅವ್ರ ಸಮಸ್ಯೆಗಳು ಏನೇ ಇದ್ದರೂ ನಾವು ರಾಜ್ಯ ಸಮಿತಿ ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದದಿಂದ ನಾವು ನೂರಕ್ಕೆ ನೂರು ಪರ್ಸೆಂಟು ಆ ಸಮಸ್ಯೆಗಳನ್ನ ಅವ್ರಿಗೆ ಬಗೆಹರಿಸಿ ಅವ್ರನ್ನ ಮನವೊಲಿಸಿ ನಾವು ತೀವ್ರತನವಾದಂತಹ ಚಳವಳಿಗಳನ್ನು ಎಲ್ಲ ರಾಜ್ಯವಾರು, ತಾಲೂಕುವಾರು, ಜಿಲ್ಲೆವಾರು ಕಟ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳ, ಇವತ್ತೇನು ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದದ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ನಮ್ಮ ಒಡನಾಡಿಯಾದಂಥ ದೇವರಾಜ್ರವರ ನೇತೃತ್ವದಲ್ಲಿ ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ನಮ್ಮ ಚಳುವಳಿಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಅನೇಕ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು ಸೇರ್ಪಡೆಯಾಗಿದ್ದಾರೆ. ಆ ಸೇರ್ಪಡೆಯಾದಂಥ ಪದಾಧಿಕಾರಿಗಳಿಗೆ ನಾವು ಇವತ್ತು ಆಯ್ಕೆ ಪತ್ರವನ್ನು ವಿತರಣೆ ಮಾಡಿದ್ದೀವಿ.
ಅದರ ಜೊತೆಗೆ ಈ ಒಂದು ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದ ಎಲ್ಲ ಜಾತಿಯ ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಯುವಕರ ಪರವಾಗಿ ನಾವು ಹೋರಾಟಗಳನ್ನು ನಂಬ್ಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ಯುವಕರು ಭಾಳ ದುಶ್ಚಟದಲ್ಲಿದ್ದಾರೆ, ಅವರನ್ನು ಸಂಘಟನೆಗೆ ಕರೆದು ಅವರಿಗೆ ಒಳ್ಳೆಯ ಮಾಹಿತಿಯನ್ನು ಕೊಟ್ಟು ಆ ಮನೆಗೆ ಒಳ್ಳೆಯ ಮಗನಾಗಿ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವರಿಗೆ ವಿಚಾರಗಳನ್ನು ಕೊಡ್ತಾ ಇದ್ದೇವೆ. ಸೊ ಹಂಗಾಗಿ ವಿಶೇಷವಾಗಿ ಇವತ್ತು ದೇವರಾಜರವರ ನೇತೃತ್ವದಲ್ಲಿ ಭಾಳಷ್ಟು ಮೂರ್ನಾಲ್ಕು ತಾಲೂಕುಗಳು ಇವತ್ತು ಮಾಲೂರು, ಹೊಸಕೋಟೆ, ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರದಿಂದ ಭಾಳಷ್ಟು ಮುಖಂಡರು ಇವತ್ತು ಬಂದಿದ್ದಾರೆ. ಅವ್ರ ಜೊತೆಯಲ್ಲೆಲ್ಲ ಚರ್ಚೆ ಮಾಡಿದ್ದೇವೆ. ಇವತ್ತು ನಾಲ್ಕೈದು ತಾಲೂಕುಗಳಲ್ಲಿ ಅತಿ ಶೀಘ್ರದಲ್ಲಿ ನಾವು ಎಲ್ಲ ತಾಲೂಕುಗಳ ಪದಾಧಿಕಾರಿಗಳನ್ನು ಮಾಡಿ ಇಡೀ ನಮ್ಮ ಚಳುವಳಿಯನ್ನು ರಾಜ್ಯ ಮಟ್ಟದಲ್ಲಿ ನಾವು ಸಂವಿಧಾನದ ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ. ನಮ್ಮನ್ನು ನಂಬಿ ಬಂದಂಥ ಎಲ್ಲ ಯುವಕರನ್ನು ನ್ಯಾಯಯುತವಾಗಿ ನಡೆಸ್ಕೊಳ್ತೇವೆ. ಉತ್ತಮವಾದ ಉತ್ತಮವಾದಂಥ ಮಾರ್ಗದರ್ಶನವನ್ನು ಕೊಟ್ಟು ಚಳುವಳಿಯನ್ನು ಮುನ್ನಡೆಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ದೇವರಾಜ್ ಮತ್ತು ಅವರ ತಂಡ ಇಲ್ಲೇನು ಸಭೆ ಕರೆದಿರೋ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಸಹನಾಯಕರು ಎಲ್ಲರೂ ಬಂದಿದ್ದಾರೆ, ರಾಜ್ಯ ಸಮಿತಿಯ ಸಹನಾಯಕರು, ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಪ್ರಜಾ ವಿಮೋಚನಾ ಚಳವಳಿ ಸಮತವಾದ
ಏ ಅವ್ರಿಗೆ ಒಂದು ನಿಮಿಷ ಇರೋಕೆ ಹೇಳು.
ಪೂರ್ವ ತಾಲೂಕು ಸಕ್ರಿಯ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಅವರಿಗೆಲ್ಲ ನಾನು ಮೊದಲನೇದಾಗಿ ಸ್ವಾಗತವನ್ನು ಕೊಡ್ತೀನಿ. ಹಾಗೆಯೇ ಈ ಒಂದು ಸಭೆ, ಈ ಒಂದು ಕಾರ್ಯಕ್ರಮ ಕೆ ದೇವರಾಜವರ ನೇತೃತ್ವದಲ್ಲಿ ನಡೆದಿದೆ, ವಿಜೃಂಭಣೆ ನಡೆದಿದೆ. ಅವರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಕೊಡ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳಾಗಿರೋರು, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ದಯವಿಟ್ಟು ನಾವೆಲ್ಲ ಜೊತೆಗಿರ್ತೀವಿ, ದೇವರಾಜವ್ರ ಜೊತೆಗಿರ್ತೀವಿ. ನೀವು ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡಿದ್ರೆ ನಾವು ಕನಿಷ್ಠ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಇವರೆಲ್ಲ ಹೆಸರನ್ನು ನಾವು ಹೇಳ್ತಾ ಇದ್ವಿ ನಮ್ಮ ಬಾಯಲ್ಲಿ. ಆ ಕನಿಷ್ಠ ಅವನ್ನ ಒಂದು ಪರ್ಸೆಂಟ್ ಆದರೂ ನಾವು ಸೇವೆಯನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕೂಡ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದಿಂದ ಭೀಮಾ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇವತ್ತಿನ ದಿನ ಹೀರಂಡಹಳ್ಳಿ ಗ್ರಾಮದಲ್ಲಿ ಬೆಂಗಳೂರ ಪೂರ್ವ ತಾಲೂಕು ಬಿದ್ರಳ್ಳಿ ಹೋಬಳಿ ಮತ್ತು ಏನಿವತ್ತು ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಕೆ ವಿ ದೇವರಾಜ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ನೂರಾರು ಜನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಭೀಮಾ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗಾಗಿ ಇದೇ ರೀತಿ ಈ ಇದೇ ಒಂದು ನಿಟ್ಟಿನಲ್ಲಿ ಈ ಈರಂಡಹಳ್ಳಿ ಗ್ರಾಮ ಬಿದ್ರಳ್ಳಿ ಹೋಬಳಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಗ್ರಾಮ ಶಾಖೆಗಳಾಗಲಿ ಅವರ ಒಂದು ದೇವರಾಜ್ ಸರ್ ಒಂದು ನೇತೃತ್ವದಲ್ಲಿ ಗ್ರಾಮ ಶಾಖೆಗಳಾಗಲಿ, ಇನ್ನೂ ಇದು ಪಿ ಯು ಸಿ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಒಂದು ಮೂವತ್ತೊಂದು ಜಿಲ್ಲೆನಲ್ಲೂ ನಮ್ಮ ಒಂದು ಸಮತಾವಾದ ಹಬ್ಬಲಿ ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ನಾವು ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಅವರ ಜೊತೆಯಲ್ಲಿ ತುಂಬ ಒಂದು ಸ್ನೇಹಿತೆಯಾಗಿ ಮತ್ತು ಎಲ್ಲ ಒಂದು ಕಾರ್ಯಕ್ರಮದಲ್ಲೂ ಅವರ ಜೊತೆಲಿ ಕೈ ಜೋಡಿಸಿ ಈ ಭಾಗದ ಒಂದು ಹೆಣ್ಣು ಮಕ್ಕಳಾಗಿರ್ಬೋದು ಮತ್ತು ಅವರ ಜೊತೆಲಿದ್ದಂಥ ಎಲ್ಲ ಒಂದು ಸಹೋದರ ಸಹೋದರಿಗಳು ದೇವರಾಜ್ ಸರ್ಗೆ ಒಂದು ಸಹಕರಿಸಿದ್ದಾರೆ, ಬೆಂಬಲವಾಗಿ ನಿಂತಿದ್ದಾರೆ. ಆ ಮಮತಾ ಮೇಡಮ್ ಅವ್ರು ಕೂಡ, ದೇವರಾಜ್ ಸರ್ ಅವ್ರು ಕೂಡ ನಾವು ಭೀಮ ವಂದನೆಗಳನ್ನು ಸಲ್ಲಿಸ್ತೇವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಗ್ರಾಮ ಶಾಖೆಗಳಾಗಲಿ, ಈ ಒಂದು ಬಿದರಳ್ಳಿ ಹೋಬಳಿನಲ್ಲಿ ಗ್ರಾಮ ಶಾಖೆಗಳಾಗಲಿ, ತಾಲೂಕು ಶಾಖೆಗಳಾಗಲಿ, ರಾಜ್ಯ ಮಟ್ಟದ ದೊಡ್ಡ ಒಂದು ಸಮಾವೇಶ ಆಗಲಿ ಅಂತೇಳಿ ಮಾಧ್ಯಮದ ಮೂಲಕ ನಾವು ಕೇಳ್ಕೊತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್. ನಮ್ಮ ಹೆಸರು ನಾಗರತ್ನಮ್ಮ, ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷರು.